ಬಜೆಟ್ ಮುಂದುವರಿಸಿ.
ಮಾನ್ಯ ಅಧ್ಯಕ್ಷರೇ, ಬಡವರು ಬಡವರಾಗೆ ಉಳಿಬೇಕಾ?
ಆಯ್ತು.
ಅವ್ರು ಇನ್ನೂ ಏನು ಮನ್ಯಾಗ ಫ್ರಿಜ್ ತಗೊಳ್ಳೋದು ಅವ್ರಿಗೆ ಅವಕಾಶ ಆದಾಗ, ಮತ್ತು ಬೋರ್ ಹಾಕೊಂಡು ನೀರ್ ತಗೊಳ್ಳೋದು ಬೇಡ ಅವ್ರಿಗೆ. ಅಂದ್ರೆ ನೀವು ಅಲ್ಲೇ ಉಳಿಬೇಕು ಅದ ಜಾಗದಾಗ ಅನ್ನುವಂತ ದುರಾಲೋಚನೆಯಿಂದ ಈ ಸ್ಕೀಮ್ ವಿಫಲ ಆಗೈತೆ ಅನ್ನುವಂಥದ್ದನ್ನು ಹೇಳ್ತೇನೆ ನಾನು.
200 ಯೂನಿಟ್ ತನಕ ಕೊಡ್ತಾರೆ ಎಷ್ಟು ಬೋರಲ್ಲಿ ಕೂಡ. ಅಷ್ಟೇ ಇರ್ಬೇಕಲ್ಲ.
ಇದ್ರೊಳಗೆ ಏನ್ ಅವ್ರಿಗೆ ಲಾಭ ಆಗಿಲ್ಲ. ನೀವು ಇರ್ಬೋದು 1 ಕೋಟಿ 20 ಲಕ್ಷ ಫಲಾನುಭವಿಗಳು ಇರ್ಬೋದು, ಅದ್ರಾಗ ನಮ್ಗೆ 50-60 ಲಕ್ಷ ನಮ್ಮ ಮೊದಲೇ ಉಚಿತವಾಗಿ 72 ಯೂನಿಟ್ ಫ್ರೀ ಕೊಡ್ತಿದ್ರ ಭಾಗ್ಯ ಜ್ಯೋತಿ ಒಳಗೆ.
ಆಯ್ತು, ಮುಂದುವರಿಸಿ,
ಅದು ಜನ ಇದ್ರಾಗ ಸೇರಿ ಸೇರಿ ನೀವು ಅದ್ರ ಎಕ್ಸ್ಟ್ರಾ ನಿಮ್ದೇನ್ ಕೊಡ್ತೀರಿ ಹೇಳ್ರಿ ಅವ್ರಿಗೆ.
ಮುಂದೆ ಹೋಗ್ಲಿ.
ಇದು ಗೃಹ ಜ್ಯೋತಿದು. ಇನ್ನು ಗೃಹಲಕ್ಷ್ಮಿ ಎಷ್ಟ್ ಜನಕ್ಕೆ ಬರ್ತದ್ರಿ? ಎಷ್ಟ್ ಜನ ಇನ್ನೂ ಉಳ್ದಾರ? ಅವ್ರಿಗೇನೋ ಕುಂಟು ನೆಪ ಹೇಳಿ ಅವ್ರದ್ದು ಲಿಂಕ್ ಸರಿಯಾಗಿಲ್ಲ, ಅಕೌಂಟ್ ಸರಿಯಾಗಿಲ್ಲ, ಇದನ್ನ ಸುದ್ದಿ ಮಾಡೋದು ಯಾವಾಗ? 9 ತಿಂಗಳಾತ.
ಓಕೆ
ಎಲ್ಲರಿಗೂ ಕೊಡ್ಬೇಕಲ್ರಿ. ಎಲ್ಲರಿಗೂ ಕೊಟ್ಟಾಗ ಅದು ಸ್ಕೀಮ್ ಯಶಸ್ವಿ ಆಕತಿ.
ಓಕೆ.
ಸುಮ್ಮ ಹೆಸರಿಗೆ ಮಾತ್ರ ಘೋಷಣೆ ಮಾಡಿ ಯಾರಿಗೆ ಮುಟ್ಟಬಾರ್ದು. ಯೋಜನೆ ಘೋಷಣೆ ಮಾಡುದು ಯಾರಿಗೆ ಹೋಗಿ ಖಜಾನೆಯಿಂದ ದುಡ್ಡು ಹೋಗಬಾರ್ದು. ಈ ಯೋಜನೆ ಮುಖಾಂತರ ಇದನ್ನು ಮಾಡ್ರೆ ಇವೆಲ್ಲ
ಅಧ್ಯಕ್ಷರೇ,
ಯಾರಿಗೂ ಮುಟ್ಟಂಗಿಲ್ಲ ಬಡವರಿಗೆ ಅನ್ನುವಂಥದ್ದನ್ನ ಹೇಳ್ತಾರೆ.
ಇದು ಮಹಿಳಾ ಮತ್ತು ಮಕ್ಕಳ ಮಂತ್ರಿ ಹೇಳ್ತಾರೆ,
ಮತ್ತೆ ಇದನ್ನ ಯಾರು ಕೇಳಿದ್ದಿಲ್ಲ, ಇದನ್ನ ಯಾರು
ಅಧ್ಯಕ್ಷರೇ,
ಗೃಹಲಕ್ಷ್ಮಿ ಯೋಜನೆ,
ಕೇಳಿದ್ದಿಲ್ಲ ನಿಮಗೆ, ನೀವು ಘೋಷಣೆ ಮಾಡಿದ್.
ಅಲ್ಲಲ್ಲ, ಒಂದ್ ನಿಮಿಷ ಮಾನ್ಯ ಸದಸ್ಯರೇ, ಒಂದ್ ನಿಮಿಷ ಕೇಳಿ, ಒಂದೇ ನಿಮಿಷ.
ಗೃಹಲಕ್ಷ್ಮಿ ಮಂತ್ರಿ ಮಾಡ್ತಾ ಇರ್ತಾರೆ ಈಗ.
ತಾವು ಹೇಳಿದ್ರಿ 9 ತಿಂಗಳಾಯ್ತು ಘೋಷಣೆ ಮಾಡಿ, ಯಾರಿಗ್ ಕೊಟ್ಟಿದ್ದೀರಾ, ಏನ್ ಮಾಡಿದೀರಾ ಅಂತ. ನೀವು ಸದನದಲ್ಲಿ ಮಾತನಾಡ್ತಾ ಇದ್ದೀರಾ, ತಾವು ಹಿರಿಯರಿದ್ದೀರಾ, ನಾ ಬರೀ ಎರಡನೇ ಸರಿ ಬಂದಿದ್ದು, ತಾವು ತುಂಬಾ ಹಿರಿಯರಿದ್ದೀರಾ ಸದನಕ್ಕೆ, ತಪ್ಪು ಮಾಹಿತಿಯನ್ನ ಕೊಡೋದ್ ಬೇಡ. 1 ಕೋಟಿ 21 ಲಕ್ಷ ಮಹಿಳೆಯರಿಗೆ, ಕುಟುಂಬದ ಯಜಮಾನಿಯರಿಗೆ, ಈಗಾಗ್ಲೇ ನಾವು 1 ಕೋಟಿ 18 ಲಕ್ಷ ಕುಟುಂಬದ ಮುಖ್ಯಸ್ಥರಿಗೆ ಈಗಾಗ್ಲೇ ನಾವು ದುಡ್ಡನ್ನ ಬಿಡುಗಡೆ ಮಾಡ್ತಾ ಇದೀವಿ. ಇದು ಏನು ಸಣ್ಣ ಬಜೆಟ್ ಅಲ್ಲ. ನೀವ್ ಎಷ್ಟ್ ಜನರಿಗೆ ಕೊಡ್ತಾ ಇದ್ದೀರಾ, ಎಷ್ಟ್ ಜನರಿಗೆ ಮಾಡ್ತಾ ಇದ್ದೀರಾ ಅಂತಂದ್ರೆ 34,000 ಕೋಟಿ ಅನುದಾನವನ್ನ ಒಂದು ವರ್ಷಕ್ಕೆ ನಾವು ಕೊಡ್ತಾ ಇದೀವಿ. ಇದು ಸಣ್ಣ ಯೋಜನೆ ಅಂತೂ ಅಲ್ಲ. ನೀವು ಮಧ್ಯಪ್ರದೇಶದಲ್ಲಿ ಲಾಡ್ಲಿ ಬೆಹನ ಅಂತ ನೀವು ನಮ್ಮನ್ನ ನೋಡಿ ನೀವು ಕಾಪಿ ಮಾಡಿದ್ರಿ. ಅಲ್ಲಿ ಏನ್ ಕೊಡ್ತಾ ಇದಾರೆ, ಏನ್ ಮಾಡ್ತಾ ಇದಾರೆ, ಎಲ್ಲರಿಗೂ ಮುಟ್ಟಿದೆಯಾ, ಎಲ್ಲ ಬೆನಿಫಿಷರಿಗೆ ಹೋಗಿ ಮುಟ್ಟಿದೆಯಾ, ಕಾಗದ ಪತ್ರ ಸರಿಯಾಗಿ ಆಯ್ತಾ, ನಾವ್ ಅದನ್ನ ಕೇಳೋಕ್ ಹೋಗ್ತಾ ಇಲ್ಲ. ನಮ್ಮ ಯೋಜನೆ ಮಹಿಳೆಯರಿಗೆ ಆರ್ಥಿಕ ಸ್ವಾವಲಂಬನೆ ಜೀವನ ನಡೆಸಲಿಕ್ಕೆ ಯೂಸ್ ಆಗಿದೆ, ಉಪಯೋಗ ಆಗಿದೆ. ಪ್ರಿಯಾಂಕ್ ಖರ್ಗೆಜಿ ಅವ್ರು ಹೇಳ್ದ ಹಾಗೆ ಬೆನಿಫಿಷರಿಗಳು ಯಾರು ಏನು ಅಂತ ಇಲ್ಲ, ಎಲ್ಲರೂ ಆಶೀರ್ವಾದ ಮಾಡ್ತಾ ಇದ್ದಾರೆ.
ಆಯ್ತು
ಒಂದ್ ಮಿನಿಟ್, ಒಂದ್ ಮಿನಿಟ್, ಆಮೇಲೆ ಹೇಳಿ ಮೇಡಮ್, ನನಗೆ ಟೈಮ್ ಶಾರ್ಟ್ ಕೊಟ್ಟಾರ ಅವ್ರು.
ನೀವಷ್ಟೇ ಇಲ್ಲಿ ಬಂದು ಹೇಳ್ತಾ ಇದ್ದೀರಾ ಇದರಿಂದ ಅನಾನುಕೂಲ ಆಗಿದೆ, ಅನಾನುಕೂಲ ಆಗಿದೆ ಅಂತ.
ಆಯ್ತು, ಮಂತ್ರಿ ಅವರು
ನಿಮ್ಮ
ಸರಿ ಸರಿ, ನೀವು ಕೊಟ್ಟಿದ್ರೆ
ಹೇಳಿದ್ದೀರಿ.
ಕ್ಷೇತ್ರದಲ್ಲಿ ಸರ್ ಒಂದೇ ನಿಮಿಷ, ಸರ್ ಒಂದೇ ನಿಮಿಷ, ಅವರ ಕ್ಷೇತ್ರದಲ್ಲಿ ನನ್ಗೊಂದು ಅರ್ಧ ಗಂಟೆ ಟೈಮ್ ಕೊಡಿ.
ಅರ್ಧ ನೆಕ್ಸ್ಟ್ ನೆಕ್ಸ್ಟ್.
ಎಷ್ಟು ಸಾವಿರ ಮಹಿಳೆಯರಿಗೆ ಅಂದ್ರೆ ಕುಟುಂಬಗಳಿಗೆ ಗೃಹಲಕ್ಷ್ಮಿಯಿಂದ ಅನುಕೂಲ ಆಗಿದೆ ಅನ್ನೋದನ್ನ ನಾನು ಅವ್ರಿಗೆ ಡೀಟೇಲ್ಸ್ ನ ತಂದು ಕೊಡ್ತೀನಿ ಸರ್. ನನಗೊಂದು
Okay
ಮಾನ್ಯ ಅಧ್ಯಕ್ಷರೇ, ಹೇಳಿ ಕೊಟ್ಟಿದ್ದಾರೆ ಅವ್ರು, ನಾವು ಒಟ್ಟ ಇಲ್ಲ ಅಂತ ಹೇಳಂಗಿಲ್ಲ, ಕೊಟ್ಟಿದ್ದಾರೆ.
ಅರ್ಧ ಗಂಟೆ ಟೈಮ್ ಕೊಡಿ. ಸುಮ್ ಸುಮ್ನೆ ತಪ್ಪ ಮಾಹಿತಿಯನ್ನ ಕೊಡಕ್ ಹೋಗ್ಬೇಡಿ.
ಹೌದು,
ಆದ್ರೆ ಕೊಟ್ಟ ನಂತರ 5 ತಿಂಗಳ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ. 5 ತಿಂಗಳ ಗಟ್ಟಲೆ ಆ ಮಹಿಳೆಯರು ನಮ್ಮ ಮನೆ ಆಫೀಸ್ಗೆ ಬರ್ತಾರ, ನಮ್ಗೆ 5 ತಿಂಗಳ ದುಡ್ಡ ಬಂದಿಲ್ರಿ, ಹೇಳ್ರಿ ಹೇಳ್ರಿ ಅಂತ ನಾವ್ ಯಾರಿಗೆ ಹೇಳೋನು?
ಕೆಲವರಿಗೆ ಬರಲಿಲ್ಲ ಅಂತ ಆಯ್ತು, ಅದು ಪಟ್ಟಿ ಕೊಡಿ ಇವರಿಗೆ ಹೇಳಿ, ಮಂತ್ರಿಗೆ ಹೇಳಿ.
ಇಲ್ಲ, ಬರ್ತಾ ಇದೆ.
ಪ್ರತಿ ತಿಂಗಳು ಯಾಕೆ ಕೊಡಂಗಿಲ್ಲ ನೀವು?
ಈಗ 100 ಜನರಲ್ಲಿ 3 ಜನರಿಗೆ ಬಂದಿಲ್ಲ, 97 ಜನರು ಸಂತೋಷದಿಂದಿದ್ದಾರೆ. ಆ 3 ಜನರ ಪರವಾಗಿನೂ ಕೂಡ ನಮ್ಮ ಇಲಾಖೆ ಆಗ್ಲಿ ನಮ್ಮ ಸರ್ಕಾರ ಆಗ್ಲಿ ಆ 3
ಏ ಮೇಡಮ್ ನಿಮ್ಗ
siddu savadi ಅವರೇ, ನಿಮ್ಮ ಕ್ಷೇತ್ರದಲ್ಲಿ ಯಾರಿಗೆ ಬರ್ಲಿಲ್ಲ ಆ ಪಟ್ಟಿ ಮಾಡಿಕೊಂಡು ಮನೆ
ಜನರು ವಂಚಿತ ಆಗ್ಬಾರ್ದು ಅಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಯಾರಿಗೆ ಹೇಳೋದು ಮೇಡಮ್ ಅದನ್ನ?
ಮಂತ್ರಿಗಳಿಗೆ ಕೊಡಿ, ಮಂತ್ರಿ ಕೊಡ್ಬೇಕು.
ನಾನು ಹೇಳ್ತೇನೆ, ಹೆತ್ತವರಿಗೆ ಹೆಗ್ಗಣ ಮುದ್ದತ್ತ ಹಂಗೆ ಇವ್ರ ಯೋಜನೆಗಳಿಗೆ ಪ್ರೀತಿ ಮಾಡ್ತಾರ.
ಓಕೆ,
ಅದ್ರ ಜನ ಎಷ್ಟು ಕಷ್ಟ ಪಡ್ತಾರ ಅವ್ರಿಗೆ ಗೊತ್ತಿಲ್ಲ.
ಆಯ್ತು ಆಯ್ತು.
ಅದನ್ನ ಅಲ್ಲಿ ಸ್ಥಳೀಯವಾಗಿ.
ಈಗ ನನ್ನ ಕಷ್ಟ ಸ್ವಲ್ಪ ನೋಡಿ, ನೀವು
ಯಾಕಂದ್ರೆ ಮಾನ್ಯ ಅಧ್ಯಕ್ಷರೇ, ನಾನೇನ್ ಹೇಳ್ತೇನೆ, ಇದು ಇವರಿಗೆ ಗೃಹ ಲಕ್ಷ್ಮಿ ಕೊಡ್ತಾರ.
ನಮ್ಮ ಕಷ್ಟ ಅರ್ಥ ಮಾಡಿ ಸ್ವಲ್ಪ ಮುಂದೆ ಹೋಗ್ಲಿ.
ಅವ್ರ ಮನ್ಯಾಗ ಅವರು ಯಜಮಾನರು ಬಡದ ಕಸ್ಕೊಂಡು ಹೋಗಿ ಸರಿ ಅಂಗಡಿಗೆ ಹೋಗ್ತಾರ.
ಓಕೆ,
ಇದ್ರಾಗ 90% ಇದೆಲ್ಲ ರೊಕ್ಕ.
ಆಯ್ತು, ಮುಂದೆ ಹೋಗ್ಲಿ.
ಏ ಬಿಡ್ರಿ, ನಾ ಹೇಳ್ತೇನೆ ಬಿಡ್ರಿ ಮೇಡಮ್, ಹೇಳ್ತೇನೆ ಬಿಡ್ರಿಲ್ಲ, ನಾ ನೀವು ಹಿಂದ್ಗಡೆ ಉತ್ತರ ಕೊಡ್ರಿ.
ಈ ಕಡೆ ಅಲ್ಲ, ಈ ಕಡೆ ಕೋಲು ಮುರಿಬಾರ್ದು, ಈ ಕಡೆ ಕೋಲು ಮುರಿಬಾರ್ದು, ಈ ಕಡೆ ಹಾವು ಸಾಯ್ಬಾರ್ದು. ನೀವ್ ಏನ್ ಮಾತನಾಡ್ತಾ ಇದ್ದೀರಾ ಅದ್ನಾದ್ರೂ ಹೇಳಿ ಬಿಡಿಸಿ. ಗೃಹಲಕ್ಷ್ಮಿ ಬಂದ್ ಮಾಡ್ಬಿಡೋದಾ? ಹೇಳ್ಬಿಡಿ ಒಮ್ಮೆ.
ನಾವು ಬಂದ್ ಮಾಡೋಣಂಗಿಲ್ಲ,
ಅಲ್ಲಲ್ಲ, ನೀವು ಹೇಳ್ಬಿಡಿ, ಯಾರಿಗೂ ಉಪಯೋಗ ಇಲ್ಲ, ರಾಜ್ಯದ ಮಹಿಳೆಯರಿಗೆ ಅನುಕೂಲ ಅನಾನುಕೂಲ ಆಗಿದೆ, ಇದನ್ನ ಯೋಜನೆಯನ್ನ ಬಂದ್ ಮಾಡ್ಬಿಡಿ, ಜನ ಕುಡಿಯಕ್ ಹೋಗ್ತಾ
ನೀವು ಇನ್ನ ಡಬಲ್ ಕೊಡ್ರಿ, ಜನರ ಸಲುವಾಗಿ ಡಬಲ್ ಕೊಡ್ರಿ.
ಆಯ್ತು ಮಂತ್ರಿಗಳೇ,
ಇದ್ದಾರೆ, ಇಷ್ಟಾದ್ರೂ ಹೇಳ್ಬಿಡಿ,
ನಾ ಮಾತಾಡ್ತೀನಿ ಬಿಡ್ರಿ ಮೇಡಮ್,
ಆಯ್ತು
ಹೇಳ್ಬಿಡಿ.
ನೀವು ಉತ್ತರ ಕೊಡ್ರಿ. ನಾವು ಯಾವ ಮಾನ್ಯ ಅಧ್ಯಕ್ಷರೇ, ಯಾವುದೇ ಯೋಜನೆ ನಾವು ಬಂದ್ ಮಾಡೋಣಂಗಿಲ್ಲ.
ಆಯ್ತು,
ಬಡವರ ಪರವಾಗಿ ನೀವು ಕೊಟ್ಟಂಗ್ ಮಾಡಬೇಡ್ರಿ, ಅಟ್ಟ ಕೊಟ್ಟಂಗ್ ಮಾಡಬೇಡ್ರಿ.
ಓಕೆ, ಇನ್ನು ಓಕೆ
ರೊಕ್ಕ ಹೋಗಿರಬಾರ್ದು, ಕೊಟ್ಟಂಗ ಆಗಿರ್ಬೇಕು.
ಓಕೆ.
ಮಾಡ್ದಲ್ಲ, ಕೊಟ್ಟೆ ಕೊಡ್ತಾ ಇದ್ದೀವಲ್ಲ, ಕೊಟ್ಟಂಗೆ ಏನ್ ಮಾಡ್ತಾ
ಪ್ರಚಾರ ತಗೊಳ್ಳೋದಟ್ಟ ಆಗಬಾರ್ದು ನೀವು.
ನಾರಾಯಣ ಸ್ವಾಮಿ
ಇಲ್ಲ,
ಒಂದ್ ಮಿನಿಟ್ ತಡ್ರಿ
ಅವರೇ,
ಕೊಡ್ತಾ ಇದ್ದೀವಲ್ಲ, ಯಾಕೆ ಕೊಟ್ಟಂಗೆ ಮಾಡ್ತಾ ಇದ್ದೀವಿ?
ನಾರಾಯಣ ಸ್ವಾಮಿ ಕೂತ್ಕೊಳ್ಳಿ, ಈಗ ಅವ್ರು ಅಷ್ಟೇ ಇರ್ಬೇಕಲ್ಲ.
ನಾಗರಾಜ್ ಅವ್ರ, ಒಂದ್ ಮಿನಿಟ್ ಮಾತಾಡ್ತೀನಿ ಬಿಡ್ರಿ. ಅದು ನಿಮ್ಮದು ಯೋಜನೆ, ನಿಮ್ಮ ಜನರ ಮ್ಯಾಗ ಪ್ರೀತಿ ಅಂದ್ರ ಅದು ನೇರವಾಗಿ ಹೋಗಿ ಮುಟ್ಟುವಂತದ್ದನ್ನ ನೀವು ಮಾಡ್ರಿ. ಇಷ್ಟ ಇರ್ರಿ. ಈಗ ಹೇಳಿರಿ 1 ಕೋಟಿ 20 ಲಕ್ಷ ಮಹಿಳೆಯರಿಗೆ ಮುಟ್ಟಿದ, ಉಳಿದವ್ರಿಗೆ ಕೊಡ್ರಿ.
ಸರ್, ಯಾವ ಮಧ್ಯವರ್ತಿನೂ ಇಲ್ಲ ಇಲ್ಲಿ, ಡೈರೆಕ್ಟ್ ಅವ್ರ ಅಕೌಂಟ್ಗೆ ದುಡ್ಡು ಹೋಗುತ್ತೆ. ಫಸ್ಟ್ ಟೈಮ್
ಹೌದ್ರಿ, DBT ಮುಖಾಂತರ ಕೊಡ್ತೀರಿ, ಕೊಡ್ರಿ ಮೇಡಮ್.
ಬರೀ ಒಂದು ವಿಧವಾ ವೇತನ ತಗೊಳ್ಬೇಕಂದ್ರೆ
ನಾ ಮಾತಾಡ್ತೀನಿ ಕೊಡ್ರಿ
ಮೇಡಮ್, ಫಸ್ಟ್ ಟೈಮ್ ಅಲ್ಲ,
8,000
ಆಯ್ತು ಆಯ್ತು.
ಅಧ್ಯಕ್ಷರೇ, ಹೇಳ್ರಿ
ಮಧ್ಯವರ್ತಿಗಳಿಗೆ ದುಡ್ಡು ಕೊಡ್ತಾ ಇದ್ರು. ಒಂದೇ ಒಂದು ಬಟನ್ ಒತ್ತಿದ್ರೆ ಒಂದು ತಿಂಗಳಿಗೆ ಸುಮಾರು 3,000 ಕೋಟಿ ದುಡ್ಡು ಹೋಗುತ್ತೆ
ನರೇಂದ್ರ ಮೋದಿ ಅವರು ಎಲ್ಲರಿಗೂ ಕೂಡ ಕೊಡುವಂತದ್ದು ಮಾಡಿದಾರ. ಇದು ಕರ್ನಾಟಕ ರಾಜ್ಯದಲ್ಲ, ಸನ್ಮಾನ್ಯ
ಆಯ್ತು
ಮಹಿಳೆಯರಿಗೆ.
ನರೇಂದ್ರ ಮೋದಿ ಅವರು DBT ಮುಖಾಂತರ ಎಲ್ಲಾ ರೈತರಿಗೆ ಕಳಿಸ್.
ಮಹೇಶ್
ಮೇಡಮ್, ಆಮೇಲೆ ಮಾತಾಡ್ರಿ.
ಯಾವುದೇ ಮಧ್ಯವರ್ತಿ ಇಲ್ಲ.
ನಾ ಮಾತಾಡೋದು ಸ್ವಲ್ಪ ಯಾವಾಗೋ ಇರ್ತೇನೆ ನನಗೆ
ತೆಂಗಿನಕಾಯಿ ಅವರೇ, ಮಂತ್ರಿಗಳ ಅವ್ರು ಮಾತಾಡ್ಲಿ.
ಅಲ್ಲ, ನೀವು ಮಾತಾಡಿ, ನೀವು ಮಾತಾಡಿ, ನೀವು ಮಾತಾಡೋದಕ್ಕೆ ಬೇಡ ಅಂತ ಇಲ್ಲ, ನಾವು ಸಮಾಧಾನದಿಂದ ಕೇಳ್ತಾ ಇದೀವಿ.
ನನ್ನ ಅನಿಸಿಕೆ ಅಲ್ಲ, ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ನಾ ಹೇಳ್ಕೋಬೇಕು ಅಧ್ಯಕ್ಷರ ಮುಖಾಂತರ.
ಸದನಕ್ಕೆ ತಪ್ಪು ಮಾಹಿತಿ ಕೊಡಬೇಡಿ
ನೀವು
ಮಂತ್ರಿಗಳೇ,
ಅಂತ ಅಷ್ಟೇ ನಾನು ಕೇಳ್ತಾ ಇರೋದು,
ಮಾಡ್ರಿ, ನಟ್ ಸರಿ ಮಾಡ್ರಿ.
ಮಂತ್ರಿ ಅವರೇ, ಈಗ ಮಂತ್ರಿಗಳ.
ಅಷ್ಟೇ ಹೇಳ್ತಾ ಇರೋದು ನಿಮ್ಗೆ.